ನಮ್ದು ಅಷ್ಟೇ, ನೀವೇನಾದ್ರೂ ಬಂದು ಎಸ್ ಬಿ ಓಪನ್ ಮಾಡಿ ನೀವು ಟ್ರಾನ್ಸಾಕ್ಷನ್ ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ವೋಟಿಂಗ್ ಪವರ್ ಬರಲ್ಲ. ವೋಟಿಂಗ್ ಪವರ್ ಬರದೇ ಇದ್ದಾಗ ನಾವೇನು ಮಾಡಕ್ಕಾಗಲ್ಲ. ಹಾಗಾಗಿ ತಮ್ಮಲ್ಲಿ ಮನವಿ ಮಾಡ್ತೇವೆ, ನಾವು ಪ್ರತಿ ವರ್ಷ ಪ್ರತಿ ಸದಸ್ಯರು ಎಫ್ ಡಿ ದಯಮಾಡಿ ಯಾವ್ದೋ ಬ್ಯಾಂಕಲ್ಲಿ ಇದ್ರೆ ನಾನೇ ಕಮ್ಮಿ ಕೊಡ್ತೀವಾ, ಎದೆ ತಟ್ಕೊಂಡು ಹೇಳ್ತೀವಿ ನಾವೆಲ್ಲ.
ಒಳಗಡೆ ಚೇರ್ ಹಾಕಿಲ್ವ? ಅಲ್ಲಾರ ಕೂತ್ಕಾರ ಕೂತ್ಕೊಂಡಿರ್ರಿ.
ನಾವೆಲ್ಲ ನಿರ್ದೇಶಕರು ಇವತ್ತು ಈ ಬ್ಯಾಂಕಿನ ಉಳಿಸಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಮ್ಗೆ ನಿಜವಾಗ್ಲೂ ಈ ಬ್ಯಾಂಕಿನ ಉನ್ನತಿಯ ಬಗ್ಗೆ ಎಲ್ಲರೂ ಸಹ ನಾವು ಶ್ರಮ ವಹಿಸಿ ಕೆಲಸವನ್ನ ಸನ್ಮಾನ ಮಾಡ್ತಾ ಇದ್ದೀವಿ. ದಯಮಾಡಿ ತಾವು ಹಲವಾರು ವಿಚಾರವಂತರು ಇಲ್ಲಿ ಕೂತಿದ್ದೀರಾ ಕುಮಾರಣ್ಣ, ತಾವು ಬಹಳ ಚರ್ಚೆಯನ್ನ ಮಾಡ್ತೀರಾ, ಆದ್ರೆ ಚರ್ಚೆ ಬಹಳ ತೃಪ್ತಿದಾಯಕವಾಗಿರ್ಲಿ, ಯಾವ ಖುಷಿ ಖುಷಿಯಾಗಿ ಚರ್ಚೆ ಮಾಡೋಣ, ಯಾವುದೋ ಒಂದು ಹಂತಕ್ಕೆ ಹೋಗೋದು ಬೇಡ. ಮತ್ತೆ ಈಗ ನೀವು ಏನಾದ್ರು ಅಧ್ಯಕ್ಷರು ಉಪಾಧ್ಯಕ್ಷರು ನೀವು ಜಾಸ್ತಿ ಚರ್ಚೆ ಮಾಡಿ, ಇರೋರು ಹೆಣ್ಮಕ್ಳು ಅವರು ಸ್ವಲ್ಪ ಗಮನಿಸಿ ಚರ್ಚೆ ಹಿತಕರ ಹೇಳ. ಮತ್ತೆ ನಮ್ಮ ಇವತ್ತು ಎಲ್ಲರೂ ಸಹ ತಾವು ಆಗಮಿಸಿದ್ದೀರಾ, ಬಸವಣ್ಣವರು ಸಹ ಇದ್ದಾರೆ. ಇನ್ನೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರೂ ಸಹ ಆ ಆರ್ ಬಿ I ಏನ್ ಡೈರೆಕ್ಷನ್ ಅದ್ರ ಪ್ರಕಾರ ನಡ್ಕೋತೀವಿ. ದಯಮಾಡಿ ಆದಷ್ಟು ಬೇಗ ಕಾರ್ಯಕ್ರಮವನ್ನು ಮುಗಿಸಿ. ಅಲ್ಲ, ಯಾವ್ದನ್ನ ಇಲ್ಲ, ನಾಮನಿರ್ದೇಶನ ನಾಮನಿರ್ದೇಶನ ಏನಿದೆ ಕುಮಾರಣ್ಣವರೇ ಹೇಳ್ತೀನಿ ಕೇಳಿ. ಅದೆಲ್ಲ ಆರ್ ಬಿ I ಏನಂತ, ಆರ್ ಬಿ I ಅಂದ್ರೆ ಸಹಕಾರ ಏನ್ ಬೈಲ ಇದೆ, ಇಬ್ರಿಗೆ ಮಾತ್ರ ಹೆಣ್ಮಕ್ಳಿಗೆ ಅವಕಾಶ ಇದೆ. ಈ ಸಲ ಏನಾಯ್ತು ಅಂತಂದ್ರೆ ಸೋಮಣ್ಣ ತೀರ್ಕೊಂಡಾದ್ರಿಂದ ಅವ್ರ ಮಗಳನ್ನ ಕೋಪ್ ಮಾಡ್ಕೊಂಡಿದ್ರು. ಮುಂದೆ ಹಂಗ್ ಬರಲ್ಲ, ಎರಡೇ ಮಹಿಳೆ ಬರುತ್ತೆ. ಈ ಸಲ ಎರಡೇ ಮಹಿಳೆ ಬರೋದ್ರಿಂದ ಮಹಿಳೆಯರು ಎರಡೇ ಸ್ಥಾನದಲ್ಲಿ ಸ್ಪರ್ಧಿಸ್ಬೇಕು. ಕೋಪ್ ಮಾಡ್ಕೋಬೇಕಾದ್ರೆ ಹಂಗಿಲ್ಲ, ನಮ್ಗೆ ಎರಡೇ ಅವಕಾಶ ಇರೋದು. ಒಂದು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅನುಭವ ಇರೋಂಥವ್ರು ರಾಮಕೃಷ್ಣವರು, ಇನ್ನೊಬ್ರು ಸಿ ಎ ಚಾರ್ಟೆಡ್ ಅಕೌಂಟ್ ಅವ್ರು ಹಲವಾರು ವರ್ಷಗಳಿಂದ ನಮ್ಗೆ ಸಲಹೆ ಕೊಟ್ಕೊಂಡು ರಮೇಶ್ ಗೌಡ್ರು ಕೊಟ್ಕೊಂಡು ಬರ್ತಾ ಇದ್ದಾರೆ, ರಮೇಶ್ ಗೌಡ್ರು ಇದ್ದಾರೆ.
ಹೌದು,
ಅದು ಬಿಟ್ರೆ ನಾವ್ ಏನಾದ್ರು ಒಂದು ಹೆಚ್ಚು ಕಮ್ಮಿ ಮಾಡಿದ್ರು ಅಂದ್ರೆ ನಮ್ಮ ಮೇಲೆ ಸಮಸ್ಯೆ ಆಗುತ್ತೆ. ಹಾಗಾಗಿ
ಸಮಸ್ಯೆ ನಾನು ಹೇಳ್ತಾ ಇರೋದು ಅಧ್ಯಕ್ಷರೇ, ನಾನು ಹೇಳ್ತಾ ಇರೋದು ಈಗ ಆ ಮೇಡಮ್ ತಗೊಂಡಂಗೆ ಮುಂದೊಂದ್ಸರಿ ಆಕಸ್ಮಿಕವಾಗಿ ಘಟನೆಗಳಾದಾಗ ಮತ್ತೆ ಆ ರೀತಿ ತಗೊಳಕ್ ಒಂದು ಅವಕಾಶ ಇದೆಯಾ?
ಹಂಗಾಗದ್ ಬೇಡ, ದಯಮಾಡಿ.
ಹಾ, ಆಗ ಬೇಡ ಅಂತ ಅದಕ್ಕೆ ಹೇಳ್ತಾ ಆ ಕುಟುಂಬದ ಸದಸ್ಯರನ್ನು ತಗೊಳ್ಳಿ ಅಂತ ಹೇಳ್ತಾ ಇದನ್ನ ನೋಟ್ ಮಾಡ್ಕೊಳ್ಳಿ ದಯವಿಟ್ಟು.
ಮಂಜೂರೇ, ನೀವೇ ಬೇಕಾದ್ದು ನೋಡಪ್ಪ. ನನ್ನ ಹೆಸರು ಮಾಜಿ ಉಪಾಧ್ಯಕ್ಷರು ಪೈಲ್ವಾನ್ ಚಿಕ್ಕಪುಟ್ಟಿ ಅಂತೇಳಿ. ನಂದೇನಾದ್ರು ತಪ್ಪಿದ್ರೆ ನೀವು ಹೇಳಿದ್ರೆ ತಪ್ಪು ಕೇಳ್ಕೊಂಡು ನಾನು ಮನೆಗೆ ಹೋಗ್ತೀನಿ. ಈಗ ಮಂಜು ಎಲ್ಲ ಮಾತಾಡಿದ್ರು, ನಾವು ಅದು ಮಾಡ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ. ಈಗ ನ್ಯಾಯ ಕೇಳಿದ್ರೆ ಆನ್ಸರ್ ಕೊಡ್ಬೇಕು ನೀನು. ಈಗ ನೀನು ಬಂದು ನನಗೆ ಬಹಳ ಖುಷಿ ಆಯ್ತು. ಮೆಂಬರ್ ತೆಗಿಯಕ್ಕೆ ಏನ್ ಕೊಟ್ಟಿದ್ದೀರಿ? ಒಮ್ಮತವಾಗಿ ನಾವು ಎಲ್ಲ ಡೈರೆಕ್ಟರ್ಗಳು ಸೇರಿ ಒಮ್ಮತವಾಗಿ ಒಮ್ಮತವಾಗಿ ಆಗ್ಲಿ. ಮೆಂಬರ್ ತೆಗಿಯಕ್ಕೆ ನೀವು ಯಾರು ರೈಟ್ಸ್ ಐತ್ರಿ? ನನಗೆ ಅದನ್ನ ಸಾರ್ವಜನಿಕರ ಮುಂದೆ ದಯವಿಟ್ಟು ಹೇಳಬೇಕು. ನಾ ಇನ್ನೇನು ಈಗ ಕೇಳಕ್ ಹೋದ್ರೆ ನೂರೆಂಟವೆ.
ಈಗ
ನನಗೆ ನೀವು ಒಬ್ಬೊಬ್ಬ ಡೈರೆಕ್ಟರ್ಗೂ ಒಂದು ಕೇಳ್ತೀನಿ, ನೀವು ಆನ್ಸರ್ ಕೊಡಕ್ಕಾಗಲ್ಲ.
ಈಗ
ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ, ಹನ್ನೊಂದು ಜನ ಡೈರೆಕ್ಟರ್ಗೂ ಒಂದೊಂದು ಅಕ್ಷರ ಕೇಳ್ತೀನಿ, ನನ್ಗೆ ಆನ್ಸರ್ ಕೊಡಿ.
ಹಾ ಚಿಕ್ಕಪುಟ್ಟಣ್ಣವ್ರೆ,
ನಾನು ನಿನ್ಗೆ ಹೇಳ್ತಾ ಇದ್ದೀನಿ ಒಂದು ನನ್ ತಗೋ. ಈಗ ಇಷ್ಟೆಲ್ಲ ಹೇಳ್ದೆ, ಏನ್ ಹೇಳಿದ್ರಿ? ಆ ಅಧ್ಯಕ್ಷ ಆಗ್ಬೇಕು, ಇವ್ರು ಆಗ್ಬೇಕು ಎಲ್ಲ ಹೇಳಿದ್ರಲ್ಲಪ್ಪ. ಈಗ ನನ್ನ ಆ, ಆ, ಆಯ್ತಪ್ಪ, ಆ, ಆಯ್ತಪ್ಪ, ಯಾ ಬಂದು ಆಯ್ತಾಯ್ತು ರವಿ ಕೇಳ್ತೀನಪ್ಪ. ಆ ಕೇಳ್ತೀನಿ ಕಣೆ, ನಿನ್ಗೂನು ಹೇಳಪ್ಪ, ನಾನು ಕೇಳ್ದಕ್ಕೆ ಆನ್ಸರ್ ಕೊಡೆ. ಆ ಕೇಳ್ದಕ್ಕೆ ಆನ್ಸರ್ ಕೊಡು ಶಿವ. ಆ, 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 ನೋಡಪ್ಪ, ಆ, ನೀವು ಯಾರು ಕೇಳ್ರಪ್ಪ, ನಾನು ಆನ್ಸರ್ ಕೊಡಕ್ಕೆ ರೆಡಿ ಇದ್ದೀನಿ.
ಚಿಕ್ಕಪುಟ್ಟಣ್ಣವ್ರೆ, ಚಿಕ್ಕಪುಟ್ಟಣ್ಣವ್ರೆ, ಚಿಕ್ಕಪುಟ್ಟಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾವ ಡೈರೆಕ್ಟರ್ ಆದ್ರೂ ಕೇಳಿ, ನನಗೆ ಯಾವ ಡೈರೆಕ್ಟರ್ ಆದ್ರೂ ಕೇಳಿ, ನಾ ತಪ್ಪಾಗಿದ್ರೆ ನಿಮ್ ತಪ್ಪು ಹೋಗ್ತೀನಿ.
ಈಗ ಸಭೆ ಸ-
ನೀವು ರಮೇಶ್ ಗೌಡ್ರು ಇರ್ಬೋದು, ರಾಮಕೃಷ್ಣ ಅವರು ಇರ್ಬೋದು.
ಚಿಕ್ಕಪುಟ್ಟಣ್ಣ, ಮಾತಾಡೋ ಅವಕಾಶ ಕೊಡಿ. ಈಗ ಸಭೆ ಶುರು ಮಾಡೋಣ ಸರ್.
ಹಾ.
ಅದೇ ಹಂಗ್ ಮಾಡೋಣ. ಈಗ ಸಬ್ಜೆಕ್ಟ್ ಬಂದಾಗ ಚರ್ಚೆ ಮಾಡೋಣ. ಸಬ್ಜೆಕ್ಟ್ ಸಬ್ಜೆಕ್ಟ್ ಬಂದಾಗ ಚರ್ಚೆ ಮಾಡಿ. ದಯಮಾಡಿ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ, ದಯಮಾಡಿ. ಈಗ ದಯಮಾಡಿ ಕೂತ್ಕೋಬೇಕು. ನಮ್ಮ ಮಾತು ಗೌರವ ಕೊಡಿ ಪ್ಲೀಸ್. ಒಂದ್ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ.
ಏನ್ ಬೇಡಪ್ಪ ಸರಿಯಾಗಿ ನೀನ್ ಹೇಳ್ಬೇಕು.
ಸಬ್ಜೆಕ್ಟ್ ಬರುತ್ತೆ, ಸಬ್ಜೆಕ್ಟ್ ಸಬ್ಜೆಕ್ಟ್ ಬಂದಾಗ ಇದೆಲ್ಲ ವಿಚಾರ ಚರ್ಚೆ ಮಾಡೋಣ.
ರವಿ ಕೇಳ್ತಿ, ನಾನು ರವಿ ಹೇಳ್ದೆ, ರವಿ ಅದೇನು ಹೇಳಿದ್ನಲ್ಲ, ರವಿಗೂ ಕೇಳ್ತೀನಪ್ಪ, ನಾ ಕೇಳ್ದಕ್ಕೆ ಆನ್ಸರ್ ಕೊಡ್ರಪ್ಪ.
ನೋಡಿ, ಈಗ ಸಬ್ಜೆಕ್ಟ್ ಸಬ್ಜೆಕ್ಟ್ ಬಂದಾಗ ಚರ್ಚೆ ಮಾಡೋಣ. ಸಬ್ಜೆಕ್ಟ್
ಏ, ಆಮೇಲೆ ಏನಾಗ್ತದೆ ಲಕ್ಷ್ಮೀ ನನಗೆ ಹಾಕ್ಬಿಡ್ತಾರೆ.
ಸಬ್ಜೆಕ್ಟ್ ಬಂದಾಗ ಚರ್ಚೆ ಮಾಡೋಣ. ಸಬ್ಜೆಕ್ಟ್ ಬಂದಾಗ ಚರ್ಚೆ ಮಾಡೋಣ.
ಮಾಜಿ ಅಧ್ಯಕ್ಷ ಆಗಿದ್ದವರು ನೀವು ಎಷ್ಟು ಜನ ಡೈರೆಕ್ಟರ್ ಇದ್ದೀರಿ, ನಾನು ಕೇಳಕ್ಕೆ ರೆಡಿ ಇದ್ದೀನಿ. ಯಾಕೆ ಬೇಕಾದ್ರೂ ರವಿ ಕೇಳೋದ್ರೆ ನಾನು ಅವ್ನು ಕೇಳ್ತೀನಿ.
ಬೇಡ ಬೇಡ ಸರ್, ಸರ್, ಸರ್. ಈಗ ದಯಮಾಡಿ ಎಲ್ಲರೂ ಸಬ್ಜೆಕ್ಟ್ ಬಗ್ಗೆ ಹೋಗೋಣ. ದಯ ಆಯ್ತಣ್ಣ. ಅಣ್ಣ, ಸಬ್ಜೆಕ್ಟ್ ವೈಸ್ ಚರ್ಚೆ ಮಾಡೋಣ.
ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ನಾನು ಕೇಳಿ ನಾನು ಆನ್ಸರ್ ಕೊಡ್ತೀನಿ.
ಸಬ್ಜೆಕ್ಟ್ ವೈಸ್ ಚರ್ಚೆ ಮಾಡೋಣ ಅಣ್ಣ, ಸಬ್ಜೆಕ್ಟ್ ವೈಸ್ ಚರ್ಚೆ ಮಾಡೋಣ ಪ್ಲೀಸ್. ಸಬ್ಜೆಕ್ಟ್ ವೈಸ್ ಚರ್ಚೆ ಮಾಡೋಣ ಅಣ್ಣ, ಸಬ್ಜೆಕ್ಟ್ ವೈಸ್ ಚರ್ಚೆ ಮಾಡೋಣ. ಖಂಡಿತ ಅವಕಾಶ ಇದೆ, ಅವಕಾಶ ಇದೆ. ಈಗ ಎಲ್ಲರೂ ದಯಮಾಡಿ ದಯಮಾಡಿ ಕೂತ್ಕೊಳ್ಳಿ, ದಯಮಾಡಿ ಎಲ್ಲ ಅವರವರ ಜಾಗದಲ್ಲಿ ಆಸೀನರಾಗ್ಬೇಕು, ದಯಮಾಡಿ ಆಸೀನರಾಗ್ಬೇಕು. ಇದು ಸರ್ವ ಸದಸ್ಯರ ಸಭೆ. ದಯಮಾಡಿ ಎಲ್ಲ ಕೂತ್ಕೊಳ್ಳಿ ಅವರವ್ರ ಜಾಗದಲ್ಲಿ. ದಯಮಾಡಿ ಅವರವ್ರ ಜಾಗದಲ್ಲಿ ಕೂತ್ಕೊಳ್ಳಿ. ದಯಮಾಡಿ ಅವರವ್ರ ಜಾಗದಲ್ಲಿ ಕೂತ್ಕೊಳ್ಳಿ ಅಪ್ಪ, ಪ್ಲೀಸ್ ಪ್ಲೀಸ್, ದಯಮಾಡಿ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ, ದಯಮಾಡಿ ದಯಮಾಡಿ ಕೂತ್ಕೋಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ. ದಯ- ದಯಮಾಡಿ ಕೂತ್ಕೊಳ್ಳಿ. ಈಗ ಎಲ್ರಿಗೂ ಧನ್ಯವಾದಗಳು. ದಯಮಾಡಿ ಎಲ್ಲರೂ ಸಹ ಸ್ವೀಟನ್ನ ಅವರು ತಗೊಂಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಈಗ ಏನಿದೆ ಅಜೆಂಡಾ ಪ್ರಕಾರ ಸಭೆ ನಡೀತಾ ಸಬ್ಜೆಕ್ಟ್ ವಿಚಾರ ಚರ್ಚೆ ಮಾಡಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಸಬ್ಜೆಕ್ಟ್ ಚರ್ಚೆ ಮಾಡ್ಬೇಕಾದ್ರೆ ಹಿರಿಯ ನಾಗರಿಕರು ಬಂದಿದ್ದಾರೆ, ಸನ್ಮಾನಿತರು ಬಂದಿದ್ದಾರೆ. ನಾವೆಷ್ಟು ಚರ್ಚೆ ಮಾಡಬೇಕು ಚರ್ಚೆ ಮಾಡಿ ಬೇಗ ಸಭೆ ಮುಗಿಸಿ ಕಾರ್ಯಕ್ರಮ ಮಾಡೋಣ. ನಮಸ್ಕಾರ.
ಈಗ ವಿಷಯ ಐದು, ಸಭೆಯ ನೋಟಿಸನ್ನು ಓದಿ ದಾಖಲು ಮಾಡುವುದು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ.
ಎಲ್ಲರಿಗೂ ನಮಿಸುತ್ತಾ, ದಿ ಮೈಸೂರು Co-Operative ಬ್ಯಾಂಕ್ ನಿಯಮಿತ ಗಾಂಧಿ ಚೌಕ ಈ ಬ್ಯಾಂಕಿನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ನೂರ ಹದಿನೆಂಟನೇ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಯ ಆಹ್ವಾನ ಪತ್ರಿಕೆ ಬ್ಯಾಂಕಿನ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಸಭೆಯನ್ನು ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮೈಸೂರು ನಗರದ ದೊಡ್ಡಕೆರೆ ಮೈದಾನದಲ್ಲಿರುವ ವಸ್ತು ಪ್ರದರ್ಶನ ಪ್ರಾಧಿಕಾರದ ಗಾನಕೋಗಿಲೆ ಪಿ ಕಾಳಿಂಗರಾವ್ ಗಾನ ಮಂಟಪದ ಸಭಾಂಗಣದಲ್ಲಿ ಬ್ಯಾಂಕಿನ ಅಧ್ಯಕ್ಷರಾದ ಪಿ ರಾಜೇಶ್ವರಿ ಅವರ ಘನ ಅಧ್ಯಕ್ಷತೆಯಲ್ಲಿ ನಡೆಸಲು ಏರ್ಪಡಿಸಿರುತ್ತದೆ. ಮಾನ್ಯ ಸದಸ್ಯರುಗಳು ಸಭೆಗೆ ಸಕಾಲದಲ್ಲಿ ದಯಪಾಲಿಸಬೇಕಾಗಿ ಕೋರಿದೆ. ಆಡಳಿತ ಮಂಡಳಿ ಅಪ್ಪಣೆ ಮೇರೆಗೆ ಸ್ಥಳ ಮೈಸೂರು, ದಿನಾಂಕ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಕೆ ಹರ್ಷಿತ್ ಗೌಡ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ. ಸಭೆಯ ನೋಟಿಸ್ ಅನ್ನು ಓದಿ ದಾಖಲು ಮಾಡುವುದು.
ಈಗ ಮುಂದಿನ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ವಾರ್ಷಿಕ ಮಹಾಸಭೆಯ ನಡವಳಿಕೆಗಳನ್ನು ಒಪ್ಪಿ ದಾಖಲು ಮಾಡುವುದು. ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು.
ಈಗ ಕಾರ್ಯಕ್ರಮದ ಆರನೆಯದು ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ವಾರ್ಷಿಕ ಮಹಾಸಭೆಯ ನಡವೆ ನಡವಳಿಕೆಗಳನ್ನು ಒಪ್ಪಿ ದಾಖಲು ಮಾಡುವುದು. ಒಪ್ಪಿ ದಾಖಲು ಮಾಡಲು ಸದಸ್ಯರುಗಳಲ್ಲಿ ನಾವು ಆ, ಒಪ್ಪಿಗೆ ಕೋರುತ್ತಾ ಒಪ್ಪಿ ದಾಖಲೆ ಮಾಡಲು
ದಾಖಲು ಮಾಡಬಹುದಾ?
ನಡವಳಿಕೆಗಳನ್ನು ಹೌದು. ದಯ- ದಯಮಾಡಿ ಸರ್, ಎಲ್ಲರೂ ಗಮನಿಸಬಹುದು, ನಮ್ಮ ಕುಮಾರ್ ಸರ್ ಪ್ರಶ್ನೆ ಕೇಳಿದ್ರು. ಈಗ ಸದಸ್ಯರುಗಳು ಈಗ ಈ ಪುಸ್ತಕದಲ್ಲಿ ಹಾಕ್ಸಿದೀವಿ, ಹೋದ ವರ್ಷದ ಮಹಾಸಭೆ ಲೆಕ್ಕ ಪರಿಶೋಧನೆ ಇದು ಏನಿದೆ ಅದನ್ನ ಇಲ್ಲಿ ಸದಸ್ಯರುಗಳಿಗೆ ಇಟ್ಟಿದ್ದೀವಿ. ದಯ- ದಯಮಾಡಿ ಇದರಲ್ಲಿ ಮಹಾಸಭೆ ಹಾಜರಾಗಿದ್ದ ಮೆಂಬರ್ಸ್ ಏನ್ ಹನ್ನೆರಡು ಸಾವಿರದ ಐನೂರ ಮೂವತ್ತೊಂದಿದೆ, ಇದಿಷ್ಟು ಇಲ್ಲಿ ನಡವಳಿಕೆ ಇದೆ. ತಾವು ಪರಿಶೀಲನೆ ಮಾಡೋದ್ರಿಂದ ಮಾಡ್ಬೋದು, ಯಾಕೆಂದ್ರೆ ಸಮಯ ಅವಕಾಶ ಕಮ್ಮಿ ಇರೋದ್ರಿಂದ ದಯಮಾಡಿ ಇದನ್ನು ಓದಿ ಏನಾದ್ರು ಬದಲಾವಣೆಗಳಿದ್ರೆ ಇದನ್ನ ನಮಗೆ ತಂದ್ಕೊಡಿ, ಆಫೀಸಲ್ಲಿ ನೋಡಿ ಪರಿಶೀಲನೆ ಮಾಡಿ.
ಈ ವರ್ಷದಲ್ಲಿ ನಾವು ಸಬ್ಜೆಕ್ಟ್ಗಳು ಕೇಳ್ತೀವಲ್ಲ, ಆ ಸಬ್ಜೆಕ್ಟ್ಗಳು ಏನೇನಾಗಿದೆ ಹೇಳಿ ದಯಮಾಡಿ, ಏನ್ ಕ್ರಮ ತಗೊಂಡಿದ್ದೀರಾ ಅಂತ.
ಹಾಗೂ ಒಪ್ಪಿ
ಹೇಳಿ ಹೇಳಿ ನಮಗೆ ಅದನ್ನ ಆ ಸಬ್ಜೆಕ್ಟ್ಗಳು ಸುಮಾರು ಜನದ ಬ್ಯಾಂಕಿನಲ್ಲಿ ಲೋನ್ ತಗೊಂಡು ಏನೇನು ಡಿಫೆಂಡ್ ಆಗಿದೆ ಅದ್ರ ಬಗ್ಗೆ ಮಾಹಿತಿ ನೀಡಿ ನೀವು ನಮಗೆ. ಎಂ ಸಿ ಕುಮಾರ್ ಅಂದ್ಬಿಟ್ಟು ಮೂವತ್ತೊಂದು ಸೊನ್ನೆ ಐವತ್ತೆರಡು ನಂಬರ್ ಶೇರ್ ನಂಬರ್ ಬರ್ಕೊಳ್ಳಿ.
ಕುಮಾರಣ್ಣ, ಕುಮಾರಣ್ಣ ಒಂದು ನಿಮಿಷ. ಏನ್ ಗೊತ್ತಾ, ಸಬ್ಜೆಕ್ಟ್ ವೈಸ್ ಅಲ್ಲಿ ಮಾಡೋಣ.
ಆಯ್ತು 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 ಅಧ್ಯಕ್ಷ, ಆಯ್ತು, ನೀವು ಹೇಳಿದ್ಮೇಲೆ ಒಪ್ಕೊಳ್ತೀವಿ ನಾವು.
ದಯಮಾಡಿ ದಯಮಾಡಿ ಒಂದು ನಿಮಿಷ. ನಾವು ಅಧ್ಯಕ್ಷರಲ್ಲ, ಅವ್ರ ಅಧ್ಯಕ್ಷರು ಆಯ್ತಾ, ನಾವು ನಿರ್ದೇಶಕರು.
ಆಯ್ತು,
ಏನ್ ಗೊತ್ತಾ ಕುಮಾರಣ್ಣ, ಸಬ್ಜೆಕ್ಟ್ ವೈಸ್ ಹೋಗೋಣ. ಖಂಡಿತವಾಗ್ಲೂ ಕೇಳೋಕ್ಕೆ ನಿಮಗೆ ಪ್ರಾವಿಸನ್ ಇದೆ, ನಾವಿಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಮುಗಿಸ್ಕೊಂಡು ಅಲ್ಲಿ ಚರ್ಚೆ ಮಾಡಿ. ದಯಮಾಡಿ ಸಬ್ಜೆಕ್ಟ್ ವೈಸ್ ಮುಗಿಸಿ, ಖಂಡಿತ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಯ್ತು.
ಸಮಯ ಕೊಡ್ತೀರಾ? ಖಂಡಿತ ಆಯ್ತು, ಆಗ್ಬೋದು ಹಾಗಾದ್ರೆ.
ಸಬ್ಜೆಕ್ಟ್ ವೈಸ್ ರೆಡಿ ಆಯ್ತು.
ಈಗ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಈ ಒಂದು ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ವಾರ್ಷಿಕ ಮಹಾಸಭೆಯ ನಡವಳಿಕೆಗಳನ್ನು ಒಪ್ಪಿ ದಾಖಲು ಮಾಡಲು ಅನುಮತಿ ಕೋರಿ ಒಪ್ಪಿ ದಾಖಲು ಮಾಡುವುದು. ಹಾಗೂ ಮುಂದಿನ ಕಾರ್ಯಕ್ರಮ ಏಳನೇ ವಿಷಯ, ಅಂದ್ರೆ ನಮ್ಮ ಕಾರ್ಯಕ್ರಮದ ಏಳನೇ ಸಬ್ಜೆಕ್ಟ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಡಳಿತ ಮಂಡಳಿಯ ವರದಿ. ದಿ ಮೈಸೂರು ಆಡಳಿತ ಮಂಡಳಿಯ ವರದಿ ತಾರೀಕು ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಅಂತ್ಯದಲ್ಲಿದ್ದಂತೆ ಪಾವತಿಯಾದ ಷೇರುಧನ ಲಕ್ಷ ರೂಗಳಲ್ಲಿ ಮತ್ತೆ ನಮಗೆ ಪಾವತಿಯಾಗಿರುವ ಷೇರುಧನ ಆರು ಕೋಟಿ ಐವತ್ತೊಂದು ಲಕ್ಷದ ನಲವತ್ತೆಂಟು ಸಾವಿರಗಳು ಹಾಗೂ ಠೇವಣಿಗಳು ನೂರ ಮೂವತ್ತೊಂಬತ್ತು ಕೋಟಿ ನಾಲ್ಕು ಲಕ್ಷದ ಇಪ್ಪತ್ತೆಂಟು ಸಾವಿರಗಳು ಹಾಗೂ ಸಾಲಗಳು ನೂರ ಐದು ಕೋಟಿ ಐವತ್ತು ಲಕ್ಷದ ನಲವತ್ತೈದು ಸಾವಿರಗಳು, ಕಾಯ್ದಿಟ್ಟ ಮತ್ತು ಇತರೆ ನಿಧಿಗಳು ಹದಿನೇಳು ಕೋಟಿ ಎಪ್ಪತ್ತೊಂಬತ್ತು ಲಕ್ಷದ ಇಪ್ಪತ್ನಾಲ್ಕು ಸಾವಿರಗಳು ಹಾಗೂ ನಿವ್ವಳ ಲಾಭ ಒಂದು ಕೋಟಿ ಅರವತ್ತೆರಡು ಲಕ್ಷದ ಹದಿನಾರು ಸಾವಿರಗಳು. ಸನ್ಮಾನ್ಯ ಸದಸ್ಯರುಗಳೇ, ನಮ್ಮ ಬ್ಯಾಂಕು ಸಾವಿರದ ಒಂಬೈನೂರ ಆರರಲ್ಲಿ ಸ್ಥಾಪಿತಗೊಂಡು ಎ ಆರ್ ಎಂ ಇನ್ನೂರ ಹದಿಮೂರರ ರೀತಿಯ ನೋಂದಣಿಯಾಗಿರುತ್ತದೆ. ನಮ್ಮ ಬ್ಯಾಂಕಿನ ಕಾರ್ಯವ್ಯಾಪ್ತಿಯು ಮೈಸೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ಜೊತೆಗೆ ಮೈಸೂರು ತಾಲೂಕಿನ ದೂರ ಗ್ರಾಮ ಪಂಚಾಯಿತಿಯನ್ನು ಹೊರತುಪಡಿಸಿ ಉಳಿದೆಲ್ಲ ಹೋಬಳಿಗಳ ವ್ಯಾಪ್ತಿಗೊಳಪಟ್ಟಿರುವ ಪ್ರದೇಶಕ್ಕೆ ವಿಸ್ತಾರಗೊಂಡಿರುತ್ತದೆ. ಸಯಾಜಿರಾವ್ ರಸ್ತೆಯಲ್ಲಿ ಶಾಖೆಯನ್ನು ಹೊಂದಿದ್ದು, ನಮ್ಮ ಬ್ಯಾಂಕು ಇಂದಿನವರೆಗೂ ಲಾಭದಾಯಕವಾಗಿ ನಡೆದುಕೊಂಡು ಬಂದಿರುವುದನ್ನು ತಾವುಗಳು ತಿಳಿದಿದ್ದೀರಿ. ನಮ್ಮ ಬ್ಯಾಂಕಿನ ಪ್ರಗತಿಯ ಚಿತ್ರಣವನ್ನು ವರದಿಯ ಹಿಂಬದಿ ಪುಟದಲ್ಲಿ ನಮೂದಿಸಿರುತ್ತೇವೆ. ಈ ದಿವಸ ಪ್ರತಿಷ್ಠಿತ ನಮ್ಮ ಬ್ಯಾಂಕು ನೂರ ಹದಿನೆಂಟನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಮಾನ್ಯ ಸದಸ್ಯರುಗಳು ತುಂಬು ಹೃದಯದಿಂದ ಸ್ವಾಗತ ಕೋರುತ್ತಾ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಅಂತ್ಯಕ್ಕೆ ಅಖೈರಾಗಿರುವ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವರದಿ, ಸ- ಜಮಾ ಖರ್ಚು ತತ್ತೆ, ಲಾಭ ನಷ್ಟ ತತ್ತೆ ಮತ್ತು ಆಸ್ತಿ ಜವಾಬ್ದಾರಿ ಲೆಕ್ಕಗಳನ್ನು ನಿಮಗೆ ಈಗಾಗಲೇ ತಲುಪಿಸಿದ್ದು, ಅವುಗಳನ್ನು ಅವಲೋಕಿಸಿದಿರಿ ಎಂದು ನಾವು ಭಾವಿಸಿರುತ್ತೇವೆ. ಹಾಗೆಯೇ ನಮ್ಮ ಬ್ಯಾಂಕು ಎ ದರ್ಜೆ.